ಏಯ್, ಯಾಕೆ ನನ್ ದಾರಿ ಗಡ್ಡ ಬರ್ತಾ ಇದ್ದಿ?
ಅಡ್ದಾರಿನಲ್ಲಿ ಹೋಯ್ತಿದ್ಯಾ ಅನ್ಮೇಕೆ ಅಡ್ಡ ಬರ್ಲೇಬೇಕಲ್ವೇ?
ಸರಿ ಸರಿ, ವಿಚಾರಿಸ್ತೀನಿ. ಆಗ್ಲಿ. ಹಾಂ ಗೋವಿಂದ, ಈ ಹೋಟೆಲ್ ಎಷ್ಟು ಬೂತ್ ಏಜೆಂಟ್ ಫಾರ್ಮ್ ಎಲ್ಲ ಬಂದವ್ ತಾನೆ?
ಹ್ಞೂ ಅಣ್ಣ.
ಹಾಗಾದ್ರೆ ಒಂದು ಕೆಲಸ ಮಾಡು, ನಮ್ಮ ಬ ಹಾಂ ಏನಿಲ್ಲ, ನಮ್ಮ ಸುಭಾಷ್ ಕೈಲಿ ಕೊಟ್ಟು ಎಲ್ಲ ಊರಿಗೂ ತಲುಪ್ಸಕ್ಕೆ ಹೇಳ್ಬಿಡು.
ಸರಿ ಅಣ್ಣ.
ಆಮೇಲೆ ಪಾರ್ಟಿ ಆಫೀಸಿಂದ ಫೋನ್ ಮಾಡಿದ್ರು, ಪಾಂಪ್ಲೆಟ್ಸ್ ಎಲ್ಲ ಬಂದವಂತೆ, ಸುಭಾಸನ್ ಕಳಿಸ್ಬಿಟ್ಟು ತರಿಸ್ಬಿಡು. ಹಂಗೆ ಎಲ್ಲ ಬೂತ್ ಮುಖಂಡರನ್ನು ಭೇಟಿಯಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಬರೋಕೆ ಹೇಳು.
ಅಪ್ಪಯ್ಯ, ಅದು
ನಾನು ಹೇಳ್ದಂಗೆ ನಡಿಬೇಕಟ್ಟಯ್ಯ. ಅಪ್ಪನ ಮಾತಿಗೆ ಬೆಲೆ ಕೊಡ್ತಾ ಇರೋರು ನನಗೆ ಬಂದು ಸಹಾಯ ಮಾಡೋದು ಬೇಕಾಗಿಲ್ಲ.
ಅವನು ರೆಡಿಯಾಗಿ ಬಂದ ಕೂಡಲೇ ಹೇಳಿ ಕಳಿಸ್ಕೊಡ್ತೀನಿ.
ನೋಡ್ದೆಲ್ಲ ಕೊಡ್ಲೆ, ಅಪ್ಪಯ್ಯ ಹೆಂಗೆ ಹೇಳ್ಬಿಟ್ಟು ಹೊಟ್ಟೋಯ್ತಾರೆ. ಈಡ್ ದಿನ ಏನೇ ಆದ್ರೂ ನನ್ನ ಮಗ ಅವನೇ ಅಂತಿದ್ದಿ ನಮ್ಮ ಅಪ್ಪಯ್ಯ ಹೆಂಗ್ ಹೊಟ್ಟೋದ್ರು ನೋಡ್ಲಾ?
ಬಿಡು ಅಣ್ತಮ್ಮ, ಮಾವು ಹೆಂಗೆ ನಿನ್ ಮೇಲೆ ಕೋಪ ಇರೋದಕ್ಕೆ ಹಂಗೆ ಹೇಳೋರ್ ಅಟ್ಟೆಯ. ಎಲ್ಲ ಸರಿ ಹೋಯ್ತದೆ, ಸಮಾಧಾನ ಮಾಡ್ಕೋ.
ಇಲ್ಲ ಕೊಡ್ಲೆ, ಅಪ್ಪಯ್ಯ ಸುಭಾಸಂಗೆ ಬೇಡ ಅನ್ನಕ್ಕಿಲ್ಲ, ಆದ್ರೆ ನನ್ ಮೇಲಿನ ನಂಬಿಕೆ ಕಳ್ಕೊಂಡ್ಬಿಟ್ರು ಅನ್ನೋದನ್ನೇ ನನ್ ಕೈಲಿ ಸಹಿಸಕ್ ಆಗ್ತಿಲ್ಲ ಕಲ. ನಮ್ಮ ಅಪ್ಪಯ್ಯನ್ ಫಿರೋತಿ ನನಗ್ ಬೇಕು ಅನಿಸ್ತಾ ಐತೆ ಕಲ.
ತಮ್ಮ, ಸಮಯ ಸರಿ ಹೋದ್ಮೇಲೆ ಎಲ್ಲ ಸರಿ ಆಯ್ತದೆ, ಹುಸಿ ಸಮಾಧಾನ ಮಾಡ್ಕೋ.
ಇವತ್ ಮಾವಯ್ಯ ಗೌಡ್ರ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೆ ಕಾರಣ ನಾನೇಯ ಅನ್ಮ್ಯಾಕೆ ಅವ್ರ ಕೋಪ ಕರ್ಗಿ ಅವ್ರ ಮಗನ್ ತವ ಪಿರೂತಿಯಿಂದ ಮಾತಾಡಂಗ್ ಮಾಡ್ಬೇಕಾಗಿರೋದು ನಾನೇಯ. ನಾನೇ ಏನಾದ್ರೂ ಮಾಡ್ಬೇಕು, ಮಾಡ್ತೀನಿ.
ಅಲ್ಲಿ ಬಾವ ನಿನ್ಗೋಸ್ಕರ ಕಾಯ್ತಾವ್ರ, ಹೋಗ್ ಕೇಳಿ ಇವನು ಅಂತ.
ಆಗೋಯ್ತಮ್ಮ, ಇನ್ನೇನು ಹೊಂಟೆ.
ಅವ್ವ ತಾಯಿ, ನೀನ್ ಯಾಕೆ ಇಲ್ಲಿಗೆ ಬಂದೆ? ಮೊದ್ಲು ಆಚೆಗೋಗು.
ಅಯ್ಯೋ, ಯಾಕಂಗ್ ಮಾತಾಡಿರಾ? ಒಂದ್ ನಿಮಿಷ ಇರಿ ಚಿಕ್ಕತ್ತೆ, ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು.
ನಮ್ತವ ನೀನ್ ಮಾತಾಡಕ್ಕೆ ಏನು ಇಲ್ಲ ಕಣಂತೆ, ಹೋಗೆ.
ಹೌದು, ನಿಮ್ ತವ ಮಾತಾಡೋದಕ್ಕೆ ಏನೂ ಇಲ್ಲ. ಆದ್ರೆ ಇಲ್ಲಿ ನಿಂತವನಲ್ಲ ದೊಡ್ಡ ಮನ್ಸ ನಿಮ್ ತಮ್ಮ, ಅವನ್ ತವ ಮಾತಾಡ್ಬೇಕು.
ಅವನಿಗೆ ನೀನ್ ಹೇಳೋದ್ ಏನೈತೆ?
ಏನಿಲ್ಲ ಚಿಕ್ಕತ್ತೆ, ನಿಮ್ ಮಗ ಪ್ರಚಾರಕ್ಕೆ ಹೊಂಟವನಲ್ಲ, ಸೀದಾ ಮಾವ ಇಂತವ ಹೋಗಿ ನನ್ ಪ್ರಚಾರಕ್ ಬರಕಿಲ್ಲ ಅಂತ ಹೇಳ್ಬೇಕು. ಬೇಕಾದ್ರೆ ಕಾರಣ ಕ್ರಿಕೆಟ್ ಆಡಕ್ಕೋ ಇಲ್ಲ ಸಿನಿಮಾ ನೋಡಕ್ಕೋ ಹೋಯ್ತೀನಿ ಅಂತ ಹೇಳ್ಬೋದು. ಬರೀ ಆಟ ಮಾತ್ರ ಅಲ್ಲ, ಮಾವಯ್ಯ ಇನ್ ಮುಂದಕ್ಕೆ ಏನೇ ಹೇಳಿದ್ರು ಮಾಡ
ಏಯ್, ನಿನ್ಗೇನಾರ ತಲೆಗಿಲ್ಲ ಕೆಟ್ಟದಾದ ಹೆಂಗೆ?
ಮಾತಿನ ಮೇಲೆ ಹಿಡ್ತಾ ಇರ್ಲಿ.
ಆ ನಿಂಗೆ ಹೇಳಿದ್ರೆ ದೊಡ್ಡಪ್ಪ ನನ್ನ ತಪ್ಪು ತಿಳ್ಕೊಳಕಿಲ್ವ? ನನಗ್ ಜವಾಬ್ದಾರಿ ಇಲ್ಲ ಅಂತ ಅನ್ಕೊಳಕಿಲ್ವ?
ಅಬ್ಬಬ್ಬಬ್ಬಬ್ಬಾ, ಈಡ್ ದಿನ ಇಲ್ದೇ ಇರೋ ಜವಾಬ್ದಾರಿ ಇವಾಗ ಬಂದ್ಬಿಡ್ತೆ. ಜವಾಬ್ದಾರಿ ಅನ್ನೋದು ಮನ್ಸಿಂದ ಬರ್ಬೇಕು, ಅದು ಬಿಟ್ಟು ದುರಾಸೆಯಿಂದ ಅಲ್ಲ. ಈಗ ನಿನಗ್ ಜವಾಬ್ದಾರಿ ಯಾಕ್ ಬಂದದೆ, ಅದ್ರಿಂದ ಇರೋ ಉದ್ದೇಶ ಏನು ಅನ್ನೋದು ನನಗ್ ಸಂದಾಗ್ ಗೊತ್ತದೆ. ನೋಡು, ನಿನಗಿಂತ ಜವಾಬ್ದಾರಿ ಎಲ್ಲ ತಗೊಳೋದಕ್ಕೆ ಯೋಗ್ಯತೆ ಇಲ್ಲ. ಸುಮ್ಕೆ ನಾನು ಹೇಳ್ದಂಗೆ ಹೋಗ್ ಹೇಳು.
ಹೆದರಿಸ್ತಾ ಇದೀಯಾ?
ಎದುರಿಸ್ತಾ ಇಲ್ಲ ಚಿಕ್ಕತ್ತೆ, ಎಚ್ಚರಿಸ್ತಾ ಇದ್ದೀನಿ.
ರಾತ್ರಿ ಆಗಿದ್ದನ್ನು ಮನ್ಸಲ್ಲಿ ಇಟ್ಕೊಂಡು ನೀನ್ ಹಿಂಗ್ ಮಾತಾಡ್ತಿದ್ಯಾ ಅಂತ ನನಗೆ ಸಂದಾಗ ಗೊತ್ತು. ಯಾರ ಮುಂದೆ ಏನ್ ಮಾತಾಡ್ತಾ ಇದೀನೋ ಭಯ ಭಕ್ತಿ ಮನ್ಸಲ್ಲಿರ್ಲಿ. ನಿನ್ನ ಮಗನ ಬಗ್ಗೆ ಆಜ್ಞೆ ಮಾಡಕ್ ನಿನಗೆ ಎಷ್ಟೇ ಧೈರ್ಯ!
ನನ್ ಧೈರ್ಯದ ಬಗ್ಗೆ ನಿಮ್ ಮಗಂಗ್ ಸಂದಾಗ್ ಗೊತ್ತದೆ, ಅದ್ನ ಒಸಿ ತಿಳ್ಕೊಳ್ಳಿ.
ಅಯ್ಯೋ, ನಿಮ್ಗೂ ಗೊತ್ತಿರ್ಬೇಕಲ್ವೇ?
ನೀನ್ ಹೇಳ್ದಂಗೆ ಕೇಳಕ್ಕಿಲ್ಲ ಅಂದ್ರೆ ಏನೇ ಮಾಡ್ತೀಯಾ?
ಏನು ಇಲ್ಲ ಚಿತ್ರಕ್ಕ, ಸೀದಾ ಮಾವಯ್ಯನ್ ಮುಂದೆ ನಿಂತು ರಾತ್ರಿ ನಡೆದಿದ್ನೆಲ್ಲ ಹೇಳ್ತೀನಿ. ಇದಕ್ಕೆ ಏನ್ ನ್ಯಾಯ ಕೊಡ್ತೀರಾ ಅಂತ ಕೇಳ್ತೀನಿ. ಆಮೇಲೆ ಏನಾಯ್ತದೆ ಅನ್ನೋದು ನಿಮ್ಮ ಅಂದಾಜಿಗೆ ಬಿಡ್ತೀನಿ.
ಬೇಡ ಇದ್ಯಾ, ಈಗ ಈ ಸೆನೆ ಮುಂದಕ್ಕಿಟ್ಕೊಂಡು ನಮ್ಮನ್ನೆಲ್ಲ ಎದುರಿಸಿ ಸ್ಯಾನೆ ದೊಡ್ಡ ತಪ್ಪು ಮಾಡ್ತಿದ್ಯಾ?
ಈ ಮಗನ್ನ ಹೆತ್ಮೇಲೆ ಸರಿ ತಪ್ಪು ಬಗ್ಗೆ ಮಾತಾಡೋ ಅರ್ಹತೆ ನಿಮಗಿಲ್ಲ ಚಿಕ್ಕತ್ತೆ. ಜಾಣಂಗೆ ಮಾತಿನ ಪೆಟ್ಟು, ದಡ್ಡಂಗೆ ದೊನ್ನೆ ಪೆಟ್ಟು ಅನ್ನೋ ಮಾತು ಕೇಳಿಲ್ವಾ ಚಿಕ್ಕತ್ತೆ? ಈಗ ಮಾತೇ ಸಾಕಾ, ಇಲ್ಲ ಏಟು ಬೇಕೇ?
ಏಯ್, ಈಗ ಟೇಮು ನಿನ್ ಕಡೆ ಅದೇ ಅಂತ ಸ್ಯಾನೆ ಮೆರಿಯಕ್ ಹೋಗ್ಬೇಡ.
ಏನ್ ಮಾಡೋದು ಚಿತ್ರಕ್ಕ, ಮುಳ್ಳಿಂದಾನೇ ತೆಗಿಬೇಕು.
ಲೇ ಇವಳೆ, ಬಾರೆ ಇಲ್ಲಿ.
ಬಂದೆ ಅಜ್ಜಿ. ಹುಳಿ ಅಜ್ಜಿ.
ಸಬ್ಬಾಸ್ ಕಣೆ, ಮೆಚ್ಚಿದೆ ಕಣೆ ನಿನ್ನ.
ಅಜ್ಜಿ, ನನ್ಗೆ ಹಿಂಗೆ ಹೇಳ್ತಿದ್ದೀರಾ? ಅರ್ಥ ಆಗ್ಲಿಲ್ಲ ನಂಗೆ.
ಹ್ಮ್, ರಾತ್ರಿ ನೀ ತೋರಿದ ಧೈರ್ಯವ ಮೆಚ್ಕೊಂಡ್ಬಿಟ್ಟೆ ಕಣೆ. ನೀನು ಬರೀ ಅಂತ ಅನ್ಕೊಂಡಿದ್ದೆ, ಆದ್ರೆ ಧೈರ್ಯವಂತೆ ಅಂತಾನೂ ತೋರ್ಬಿಟ್ಟೆ. ಪ್ರಪಂಚನಾಗೆ ಒಂದ್ ಹೆಣ್ಣು ಒಳಗವಳೆ ಅಂದ್ರೆ ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋರು ಹೆಚ್ಚಾಗ್ಬಿಟ್ಟವ್ರೆ. ಅದಕ್ಕೆ ಎಲ್ಲಾ ಹೆಣ್ಮಕ್ಳು ನಿನ್ನಂಗೆ ಭಯ ಪಡ್ದೆ ಗಟ್ಟಿಯಾಗಿ ನಿಲ್ಬೇಕು. ನೋಡಿದ್ರೆ ಸ್ಯಾನೆ ಹೆಮ್ಮೆ ಆಯ್ತದೆ. ಈ ವಿಷಯದಲ್ಲಿ ನೀನ್ ಎಲ್ಲಾ ಹೆಣ್ಮಕ್ಳಿಗೂ ಮಾದರಿಯಾಗಿದ್ದೀ. ಒಂಟಿಯಾಗಿ ಇವ್ನಿ ಅಂತ ಭಯ ಪಡ್ಬೇಡ. ನಿನ್ ತಂಟೆಗೆ ಯಾರೇ ಬಂದ್ರು ಮುಲಾಜಿಲ್ದೆ ಝಾಡಿಸ್ ಕಳ್ಸು. ಲೇ ಇವಳೆ, ಹೇಳಿದ್ದು ಅರ್ಥ ಆಯ್ತು ತಾನೇ?
ಸರಿ ಅಜ್ಜಿ, ನೀವ್ ಹೇಳ್ದಂಗೆ ಇರ್ತೀನಿ.
ಆ ಆಮ್ಯಾಕೆ ರಾತ್ರಿ ನಾನ್ ಕರೆದ್ಬಿಟ್ಟೆ ಅಂತ ನಿನ್ನ ಕ್ಷಮಿಸಿದೀನಿ ಅಂತ ಅನ್ಕೋಬೇಡ. ಅದೇ ಬ್ಯಾರೆ, ಇದೇ ಬ್ಯಾರೆ.
ಇಲ್ಲ ಅಜ್ಜಿ, ನನಗದ್ ಸಂದ ಗೊತ್ತದೆ.
ಆ ಕೋಪ ಯಾವತ್ಗೂ ಕಮ್ಮಿ ಆಗಕ್ಕಿಲ್ಲ.
ಸರಿ ಅಜ್ಜಿ.
ಏನೋ ರಾತ್ರಿ ನೀನು ಒಳ್ಳೆ ಕೆಲ್ಸ ಮಾಡಿದೀಯ ಅಂತ ಅನ್ ಅದ ಹಿಂಗ್ ಹೇಳ್ದೆ ಆಟೆಯ.
ಹ್ಮ್, ಅದೇನೋ ನಿನ್ ಕೆಲ್ಸ ನೋಡ್ಕೊ ಹೋಗು. ಹಾ, ಅಂದಂಗೆ ಬಗ್ಗಿ ಗಿಗ್ಗಿ ಕೆಲ್ಸ ಮಾಡಕ್ ಹೋಗ್ಬೇಡ. ಓಹೋ, ಕತ್ತಲ್ಲಾಡ್ಸಿದ್ಯಾ ಅಂದ್ರೆ ಅರ್ಥ ಆಗಿದೆ.
ಅಜ್ಜಿ ಸಾನೆ ಒಳ್ಳೆಯವರು, ಆದ್ರೆ ಈ ಹಟ್ಟಿಲಿ ಒಂದಷ್ಟ್ ಜನ ಅವ್ರೆ.
ಏಯ್, ಯಾಕೆ ನನ್ ದಾರಿ ಗಡ್ಡ ಬರ್ತಾ ಇದ್ದಿ?
ಅಡ್ದಾರಿನಲ್ಲಿ ಹೋಯ್ತಿದ್ಯಾ ಅನ್ಮೇಕೆ ಅಡ್ಡ ಬರ್ಲೇಬೇಕಲ್ವೇ? ಈ ಬಟ್ಟೆನೆಲ್ಲ ತಕೊಂಡು ಎಲ್ಲಿಗೆ ಹೋಯ್ತಿದ್ಯಾ?
ಇನ್ನೆಲ್ಗೋಯ್ತಾರೆ? ಒಗ್ಯಕ್ ಹೋಯ್ತಾ ಇವ್ನಿ.
ಓ, ನಿನ್ ಬಟ್ಟೆನ ನೀನೇ ಹೋಗ್ಕೊಳಕಿಲ್ಲ ಅಂತದ್ರಲ್ಲಿ ನಿನಗ್ ಸಂಬಂಧನೇ ಇಲ್ದಿರೋ ಬಟ್ಟೆ ತಕೊಂಡು ಒಗ್ಯಕ್ ಹೋಯ್ತಾ ಇದೀಯಾ?
ಏಯ್, ಅದ್ನೆಲ್ಲ ಕೇಳೋ ಅಧಿಕಾರ ನಿನ್ಗೆಲ್ಲ ಇದ್ದತ್ತು? ಬಾಯಿ ಮುಚ್ಕೊಂಡೋಗೆ.
ಅವ್ರ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅವ್ರ ಹೆಂಡ್ರನ್ನೋ ಅಧಿಕಾರ ಅದೇ. ಅವ್ರಿಗೆ ಏನ್ ಬೇಕು ಏನ್ ಬೇಡ ಅವ್ರ ಆಗು ಹೋಗುಗಳನ್ನ ನಾನ್ ನೋಡ್ಕೊಳ್ಳೋದಕ್ಕಂತಾನೆ ಅವ್ರ ಹೆಂಡ್ರಾಗಿ ನಾನ್ ಇವ್ನಿ. ಆ ಅಧಿಕಾರ ನನಗ್ ಮಾತ್ರ ಇರೋದು.
ಇದೆಯಾ? ಆದ್ರೆ ಎಲ್ಲಿ? ಈ ಮನೆಯಿಂದ ಆಚೆ. ಅದನ್ನ ಮರಿಬೇಡ. ನಿನ್ ಸ್ಥಾನ ಮಾನ ಏನು ಅನ್ನೋದನ್ನ ತಿಳ್ಕೊಂಡು ಆಮ್ಯಾಕ್ ಮಾತಾಡು, ಆಯ್ತಾ?
ನಾನ್ ಎಲ್ಲೇ ಇರ್ಬೋದು, ಆದ್ರೆ ಈ ಅಟ್ಟಿ ಸೊಸೆ ಭದ್ರೇಗೌಡ್ರು ಹೆಂಡ್ರಾಗಿ ಆ ಅಧಿಕಾರ ನನಗದೆ. ನೀನೇ ಅಲ್ಲ, ಅದ್ಯಾರು ಬಂದ್ರುನುವೆ ನನ್ ಗಂಡನ್ ಸೇವೆ ಮಾಡೋದಕ್ಕೆ ಇನ್ನೊಬ್ರಿಗೆ ಅವಕಾಶ ಕೊಡಕಿಲ್ಲ.
ಏಯ್, ನಾನ್ ಯಾರು ಅಂತ ಗೊತ್ತು ತಾನೆ?
ನನ್ ಬಗ್ಗೆನೂ ನಿನಗ್ ಸಂದ ಗೊತ್ತದೆ ಅಂತ ತಿಳ್ಕೊಂಡಿವ್ನಿ. ಅಲ್ಲ, ಯಾವಾಗ್ಲೂ ನಾನೇ ನಿನಗ್ ಗ್ರಾಚಾರ ಬಿಡಿಸ್ಬೇಕೆ? ಇನ್ಮೇಲಾದ್ರುವೆ ಇದನ್ನೆಲ್ಲ ಮಾಡ್ತೀನಿ ಅನ್ನೋ ಭ್ರಮೆಯಿಂದ ಆಚೆ ಬಂದು ನಿನ್ ದಾರಿನ ನೀನ್ ನೋಡ್ಕೊ. ಇಲ್ಲ ಅಂದ್ರೆ ಬೇರೆ ರೀತಿಲಿ ಗ್ರಾಚಾರ ಬಿಡಿಸ್ಬೇಕಾಯ್ತದೆ. ಏನ್ ಮುಖ ನೋಡಿ ತತ್ತ.
ಏಯ್, ಭದ್ರಮಾಮ ಇರೋ ತಾಳಿ ನಿನ್ ಕತ್ತಲೈತೆ ಅಂತ ಇಷ್ಟೊಂದೆಲ್ಲ ಅಧಿಕಾರ ಚಲಾಯಿಸ್ತಿದ್ಯಾ ಅಲ್ವೇ? ನೋಡ್ತಾ ಇರೆ, ಆದಷ್ಟು ಬಿರ್ನೆ ನಿನ್ಗೊಂದ್ ಗತಿ ಕಾಣ್ಸಿ ಆ ಸ್ಥಾನನ ನಾನ್ ಕಿತ್ಕೊಂಡೆ ಕಿತ್ಕೋತೀನಿ. ಇಲ್ಲ ಅಂದ್ರೆ ನನ್ ಹೆಸರು ವಿನಂತಿನೇ ಅಲ್ಲ.
ಎಂತ ಅವಕಾಶ ಸಿಕ್ಕಿತ್ತು, ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಹಾಳು ಮಾಡ್ಬಿಟ್ಲು.
ಮುಚ್ಲ ಬಾಯ್ನ. ಅವಳ ಜುಟ್ಟು ನನಗ್ ಸಿಕ್ಕಿತ್ತು, ನಾನ್ ಸಂದಾಗ್ ರುಬ್ದೆ. ಈಗ ನಿನ್ ಜುಟ್ಟು ಅವಳಗ್ ಸಿಕ್ಕದೆ, ನೀನ್ ರುಬ್ಬಿಸ್ಕೊ.
ಆಯ್ತು ಕಣವ, ಇವನೇನೋ ಕುಡ್ದ್ ಗ್ಯಾನ್ದಲ್ಲಿ ತಪ್ಪು ಮಾಡ್ಬಿಟ್ಟ, ಆದ್ರೆ ಅವಳು ಇದನ್ನೇ ಇಟ್ಕೊಂಡು ಆಟ ಆಡ್ತಾವಳೆ.
ಈ ನನ್ನ ಮಗ ಕುಡ್ದ್ಬಿಟ್ಟು ನೆಟ್ಟಗ್ ಬಂದ್ ಅಟ್ಟಿಲೆ ಬಿದ್ದಿದ್ದಿದ್ರೆ ಈಟೆಲ್ಲ ಆಗದೇನೆ? ಯಾರು ನನ್ನ ತಾಳಕ್ಕೆ ತಕ್ಕನಂಗ್ ಕುಣಿಯಂಗ್ ಮಾಡ್ಬೇಕು ಅನ್ಕತಿದ್ನೋ, ಆದ್ರೆ ಅವಳು ಇವತ್ತು ಅವಳ ತಾಳಕ್ಕೆ ನಮ್ಮನ್ ಕುಣಿಸ್ತಾವಳೆ. ಇದೆಲ್ಲ ಆಗಿದ್ದು ಈ ನನ್ನ ಮಗನಿಂದ.
ಅವ್ವ ಸಾಕ್ ಬಿಡವ್ವ, ಆಯ್ತು. ಅವನಿಗೆ ಹೊಡೆದು ಹೊಡೆದೇ ಸಾಯಿಸ್ಬಿಡ್ತೀಯ ಏಳು. ಆಗಿದ್ದಾಗೋಯ್ತು, ಇನ್ಮ್ಯಾಕ್ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ. ಅಲ್ಲ ಕಣವ, ಇವನ್ ತೆಪ್ ಮಾಡವ್ನೆ ಅಂತ ಇನ್ನು ಏಟ್ ದಿನ ಅವಳಿಗೆ ಎದ್ರುಕೊಂಡಿರೋದ್ ಹೇಳು.
ಚಿತ್ರ, ಈಗ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಇನ್ನೇನೇ ಇದ್ರುವ ಅವಳ ತಪ್ಪು ನಮ್ ಕಣ್ಣಕ್ ಕಾಣೋ ತನಕ ಅವಳ ತಾಳಕ್ ನಾವ್ ಕುಣಿಲೇಬೇಕು.
ಚಿಕ್ಕೌಡ್ರೆ, ನನ್ನ ಎಲೆಕ್ಷನ್ ಖರ್ಚಿದ್ದೆಲ್ಲ ನೋಡ್ಬಿಡಿ.
ಅದು ನಾನ್ ಯಾಕೆ ನೋಡ್ತೀನಿ, ಅದನ್ನ ತೋರ್ಸಕ್ ಇಲ್ಲಿಗೆ ಬರ್ಬೇಕಿತ್ತ?
ಲೇ, ನಾನೇ ಕಣ್ಲ ಬರಕ್ ಹೇಳಿದ್ದು. ನೀನೇನ್ ಕೆಲ್ಸ ಮಾಡ್ತಿದ್ಯಾ ಅಂತ ನನ್ಗೆ ಗೊತ್ತೇ ಆಯ್ತಾ ಇಲ್ಲ. ಲೆಕ್ಕಪತ್ರ ನೀವು ತೋರ್ಸಿ.